ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ತುಂಬಾ ಬಹುಮುಖ್ಯವಾದ ವಿಷಯದೊಂದಿಗೆ ಬಂದಿದ್ದೇನೆ. ಅಂದರೆ ಮಾಂಗಲ್ಯದ ಬಗ್ಗೆ ನಾನು ಒಂದು ಸಾಕಷ್ಟು ಮಾಹಿತಿಗಳನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಸಾಮಾನ್ಯವಾಗಿ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದೇ, ಮದುವೆ ಆದ ನಂತರದಲ್ಲಿ ಮದುವೆಯ ಒಂದು ಸಾಂಕೇತಿಕವಾಗಿ ಪ್ರತಿಯೊಬ್ಬ ಸ್ತ್ರೀಯರಿಗೂ ಕೂಡ ಕರಿಮಣಿ, ತಾಳಿ, ಕುಂಕುಮ, ಅರಿಶಿಣ ಕುಂಕುಮ, ಒಂದು ಗಾಜಿನ ಬಳೆ, ಕಾಲುಂಗುರ, ಹೂವು ಇವೆಲ್ಲವನ್ನು ಕೂಡ ಕೊಡ್ತಾರೆ. ಅದೊಂದು ಗೃಹಿಣಿಗೆ ಒಂದು ಸೌಭಾಗ್ಯಕರವಾದದ್ದು. ಮೊದಲು ನಾವು ಮಾಂಗಲ್ಯದ ಮಹತ್ವವನ್ನು ತಿಳಿದುಕೊಳ್ಳೋಣಂತೆ. ಮಾಂಗಲ್ಯ ಅಂತ ಬಂದಾಗ ಆದಿಶಂಕರರು ರಚಿಸಿರುವಂಥ ಒಂದು ಸೌಂದರ್ಯ ಲಹರಿಯಲ್ಲಿ ಯಾರೆಲ್ಲ ಸೌಂದರ್ಯ ಲಹರಿಯನ್ನು ಹೇಳ್ಕೊಂಡಿರ್ತಾರೋ ಅವ್ರಿಗೆ ಇದು ಗೊತ್ತಿರುವಂಥದ್ದೇ. ಶಿವನು ಪಾರ್ವತಿಗೆ ಮಂಗಲಸೂತ್ರವನ್ನು ಕಟ್ಟಿದನು ಅಂತ ಹೇಳಿ ಅದರಲ್ಲಿ ಒಂದು ಅರ್ಥ ಕೂಡ ಇದೆ. ಹಾಗೆ ಲಲಿತಾ ಸಹಸ್ರನಾಮದಲ್ಲೂ ಕೂಡ ಒಂದು ಮಾಂಗಲ್ಯ ಧಾರಣದ ಬಗ್ಗೆ ಒಂದು ಸ್ವಲ್ಪ ಮಟ್ಟಿಗೆ ಒಂದು ಪ್ರಸ್ತಾವನೆ ಮಾಡಿದ್ದಾರೆ. ಈ ರೀತಿಯಾಗಿ ತುಂಬ ಪವಿತ್ರವಾದದ್ದು ಮಾಂಗಲ್ಯ. ಅದಲ್ಲದೆ ಇವು ಯಾಕೆ ನಾವು ಮಾಂಗಲ್ಯವನ್ನು ಹಾಕೋಬೇಕು ಅನ್ನೋದಾದ್ರೆ, ಪ್ರತಿಯೊಬ್ಬ ವಿವಾಹಿತ ಮಹಿಳೆಯರು ಒಂದು ಮಾಂಗಲ್ಯ ಅಂತ ಹಾಕೊಳ್ತಾರೆ. ಕೆಲವೊಬ್ಬರು ಕರಿಮಣಿ ಸರ ಹಾಕೊಳ್ತಾರೆ, ಕೆಲವೊಬ್ರು ಒಂದು ಸಂಪೂರ್ಣವಾಗಿ ಬಂಗಾರದ್ದು ಸರ ಹಾಕೊಂಡು ಅದಕ್ಕೆ ತಾಳಿಯನ್ನು ಹಾಕೊಂಡಿರ್ತಾರೆ. ಮಾಂಗಲ್ಯ ಧಾರಣೆ ಯಾವ ಕಾರಣಕ್ಕೆ ಮಾಡಬೇಕು ಅಂತಂದ್ರೆ, ಇನ್ನೊಬ್ಬರ ಒಂದು ಕೆಟ್ಟ ದೃಷ್ಟಿ ಬೀಳಬಾರ್ದು ಹೆಣ್ಮಕ್ಳ ಮೇಲೆ ಅಂತೇಳಿ ಒಂದು ಮಾಂಗಲ್ಯವನ್ನು ಹಾಕೊಳ್ತಾರೆ. ಹಾಗೇನೆ ಕಪ್ಪು ಮಣಿಗಳಿಗೆ ತುಂಬಾನೇ ಒಂದು ವಿಶೇಷ ಶಕ್ತಿ ಇರುತ್ತೆ. ಅಂದ್ರೆ ಕಪ್ಪು ಮಣಿಗಳನ್ನ ಹೆಚ್ಚಾಗಿ ಮಾಂಗಲ್ಯದಲ್ಲಿ ಧರಿಸೋದ್ರಿಂದ, ಅಂದ್ರೆ ಹಾಕೊಳ್ಳೋದ್ರಿಂದ ಋಣಾತ್ಮಕ ಶಕ್ತಿ ಕ್ಷೇತ್ರವನ್ನೆಲ್ಲ ಹೀರಿಕೊಂಡು ಅದು ವಧುವನ್ನು ಅಂದ್ರೆ ಅವಳ ಒಂದು ಕುಟುಂಬವನ್ನು ಯಾವುದೇ ಒಂದು ಕೆಟ್ಟ ಒಂದು ದೃಷ್ಟಿಯನ್ನು ಕೂಡ ತಗಲದೇ ಇರೋ ರೀತಿಯಲ್ಲಿ ನಮಗೆ ಅದು ಕಾಪಾಡುತ್ತದೆ. ಕರಿಮಣಿ ಸರದ ಒಂದು ವೈಶಿಷ್ಟ್ಯತೆ ಏನಪ್ಪಾ ಅಂತಂದ್ರೆ ತುಂಬಾ ವಿಶೇಷವಾದದ್ದು. ಎದೆಯ ಭಾಗದಲ್ಲಿ ಉಂಟಾಗುವಂತ ಉಷ್ಣತೆಯನ್ನು ಹೀರಿಕೊಳ್ಳುತ್ತದೆ. ಅದರ ಜೊತೆಯಲ್ಲಿ ಯಾರೆಲ್ಲ ಒಂದು ಮಗುವಿಗೆ ಹಾಲು ಉಣಿಸ್ತಾ ಇರ್ತಾರೋ ಆ ಒಂದು ಎದೆ ಹಾಲಿನ ಉಷ್ಣತೆಯನ್ನು ಹೀರಿಕೊಂಡು ಆ ಒಂದು ಮಗುವಿಗೆ ಯಾವುದೇ ರೀತಿಯ ಒಂದು ಕೆಟ್ಟದಾಗದೇ ಇರೋ ರೀತಿಯಲ್ಲಿ ಸಮ ಉಷ್ಣತೆಯಲ್ಲಿ ಇರಲು ಕೂಡ ಸಹಾಯ ಮಾಡುತ್ತದೆ. ಮಾಂಗಲ್ಯ ಅನ್ನೋದು ಒಂದೊಂದು ಜಾತಿ ಪಂಥದಲ್ಲಿ ಒಂದೊಂದು ರೀತಿ ಇರುತ್ತೆ. ಮಾಂಗಲ್ಯ ಜೊತೆಲಿ ಹವಳ ಮತ್ತೆ ಕರಿಮಣಿ ಇಷ್ಟಿಷ್ಟೇ ಹಾಕೋಬೇಕು ಅಂತ ಏನಿರೋದಿಲ್ಲ. ಒಬ್ಬೊಬ್ರು ಮನೆ ಸಂಪ್ರದಾಯ ಒಂದೊಂದು ರೀತಿ ಇರುತ್ತೆ. ಒಬ್ರು ಕಾಸಿನ ಒಂದು ತಾಳಿಯಲ್ಲಿ ಕಾಸಿನ ಸರ ಹಾಕೊಂಡಿರ್ತಾರೆ, ಅಂದ್ರೆ ಕಾಸನ್ನ ಹಾಕೊಂಡಿರ್ತಾರೆ. ಕಾಸಿನ ಎರಡೂ ಬದಿಯಲ್ಲೂ ಎರಡು ಕರಿಮಣಿ, ಎರಡು ಹವಳ, ಆಮೇಲೆ ಎರಡು ಗುಂಡು ಹಾಕೊಂಡಿರ್ತಾರೆ. ಅಥವಾ ಒಂದು ಕಾಸು ಅಥವಾ ಎರಡು ತಾಳಿ ಹಾಕೊಂಡಿರ್ತಾರೆ. ಅಂದ್ರೆ ಎರಡು ತಾಳಿ, ಎರಡು ಮಧ್ಯದಲ್ಲಿ ಒಂದು ಕಾಸನ್ನು ಹಾಕೊಂಡು ಎರಡು ಹವಳ, ಎರಡು ನಾಲ್ಕು ಕರಿಮಣಿ ಮತ್ತೆ ಎರಡು ಗುಂಡುಗಳನ್ನು ಈ ರೀತಿಯಾಗಿ ಪೋಣಿಸಿ ಹಾಕೊಂಡಿರ್ತಾರೆ. ಕೆಲವೊಬ್ಬರಿಗೆ ಒಂದೇ ಕಾಸಿರುತ್ತೆ, ಕೆಲವೊಬ್ಬರಿಗೆ ಎರಡು ತಾಳಿ ಇರುತ್ತೆ, ಕೆಲವೊಬ್ಬರಿಗೆ ಒಂದೇ ತಾಳಿ ಇರುತ್ತೆ. ಹಂಗೆ ಅವರವರ ಒಂದು ಜಾತಿ ಪಂಥದಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿಯಾಗಿ ತಾಳಿಯನ್ನು ಪೋಣಿಸ್ಕೊಳ್ತಾರೆ. ಇಷ್ಟೇ ಇರಬೇಕು ಅಂತೇಳಿ ಏನು ಅದರೊಳಗೇನು ಇರೋದಿಲ್ಲ. ನಿಮ್ಮ ನಿಮ್ಮ ಮನೆ ಪದ್ಧತಿಯಂತೆ ನೀವು ಹಾಕೋಬೋದು. ಆದರೆ ಕರಿಮಣಿಗೆ ತುಂಬ ವಿಶೇಷವಾದದ್ದು. ಅದರಲ್ಲಿ ತುಂಬ ಪ್ರತಿಯೊಬ್ಬರು ಕೂಡ ಅದರಲ್ಲಿ ಒಂದು ತುಂಬ ಅಂತಂದರೆ ತುಂಬ ಜನ ಹಾಕೊಳ್ಳುವಂಥದ್ದು ಗೋಲಾಕಾರದಲ್ಲಿರುವಂಥದ್ದು. ಗೋಲಾಕಾರದಲ್ಲಿ ಯಾಕಿರಬೇಕು ಅಂತಂದರೆ ಗೋಲಾಕಾರವು ಜ್ಞಾನಶಕ್ತಿಯ ಪ್ರತೀಕವಾಗಿದೆ. ಅದ್ರ ಜೊತೆಯಲ್ಲಿ ಶಿವಶಕ್ತಿಯರ ಒಂದು ಸತ್ವಗುಣಕ್ಕೆ ಸಂಬಂಧಿಸಿರುವಂಥದ್ದಾಗಿದೆ. ಗೋಲಾಕಾರದ ಮಾಂಗಲ್ಯ ಇದ್ದಾಗ ಅದರ ಮಧ್ಯೆ ಒಂದು ಮಧ್ಯ ಬಿಂದು ಇರುತ್ತೆ. ಆ ಬಿಂದು ಏನಪ್ಪಾ ಅಂದ್ರೆ ಶಕ್ತಿರೂಪಿ ಲಹರಿಗಳನ್ನು ಪ್ರದಾನಿಸುತ್ತದೆ. ಅದ್ರ ಜೊತೆ ಮೇಲೆ ಒಂದು ಗೋಲಾಕಾರದಲ್ಲಿ ಇರುತ್ತದೆ. ಆ ಒಂದು ಗೋಲಾಕಾರ ಏನಪ್ಪಾ ಅಂತಂದ್ರೆ ಬಾಹ್ಯ ಗೋಲವು ಶಿವರೂಪಿ ಬ್ರಹ್ಮನಿಗೆ ಸಂಬಂಧಿಸಿದ್ದಾಗಿದೆ.
ಮಾಂಗಲ್ಯ ಧಾರಣೆ ಮಾಡುವುದು ತುಂಬ ವಿಶೇಷವಾದದ್ದು. ಪ್ರತಿಯೊಬ್ಬ ಸ್ತ್ರೀಯರಿಗೂ ಕೂಡ ಮಾಂಗಲ್ಯ ಧಾರಣ ತುಂಬಾನೇ ವಿಶೇಷವಾದದ್ದು. ಹಾಗಾಗಿ ಇನ್ನೊಬ್ಬರನ್ನ ನೋಡಿ ನೀವು ಹಾಕೊಳ್ಳೋದಕ್ಕೆ ಹೋಗಬೇಡಿ. ಅಂದ್ರೆ ಇನ್ಯಾರ್ದೋ ಚೆನ್ನಾಗಿರುತ್ತೆ ನಾವು ಅದೇ ಥರ ಹಾಕೋಬೇಕು ಅನ್ನೋದನ್ನ ಆ ರೀತಿ ಹಾಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಒಂದು ಜಾತಿ ಪಂಥದಲ್ಲಿ ಯಾವ ರೀತಿ ಇರುತ್ತೋ ನೀವು ಅದೇ ರೀತಿನ ಮಾಂಗಲ್ಯ ಧಾರಣೆ ಮಾಡುವುದು ತುಂಬಾನೇ ಒಳ್ಳೆಯದು. ಹಾಗೇನೆ ನಿಮಗೊಂದು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೇನೆ. ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ ಮಾಂಗಲ್ಯ ಕಟ್ಟಾಗಿ ಬಿಟ್ಬಿಡುತ್ತೆ, ಮಾಂಗಲ್ಯ ಸರನೇ ಆಗಿರ್ಬೋದು ಅಥವಾ ಅದೇನಾಗುತ್ತೆ ಅಂದ್ರೆ ತುಂಬಾ ವರ್ಷಗಳು ಹಾಕೊಂಡಾಗ ಸೌದು ಸೌದು ಅದು ಮಾಂಗಲ್ಯ ಕಟ್ಟಾಗಿ ಬೀಳುವಂಥ ಚಾನ್ಸಸ್ ಇರುತ್ತೆ. ಅವಾಗ ನೀವು ಭಯ ಪಡೋದು ಬೇಡ. ಅವಾಗ ನೀವು ಒಂದು ಚಿಕ್ಕದಾದ ಒಂದು ಪರಿಹಾರ ಮಾಡ್ಕೊಳ್ಳಿ. ನೀವು ಮನೆಗೆ ಒಂದು 5 ಜನ ಮುತ್ತೈದರನ್ನ ಕರೆದು ನೀವು ಆದಷ್ಟು ಅವರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ತೆಗೆದುಕೊಂಡು ಹೊಸ ಮಾಂಗಲ್ಯವನ್ನು ಹಾಕ್ಕೋಬೋದು. ಆದರೆ ಹೊಸ ಮಾಂಗಲ್ಯ ಧಾರಣೆ ಮಾಡೋದಕ್ಕಿಂತ ಮುಂಚೆ ನೀವು ಮೊದಲು ಏನು ಮಾಡಬೇಕು ಅಂತಂದ್ರೆ, ನೀವು ಅದಕ್ಕೂ ಅದನ್ನು ಕತ್ತಿಂದ ತೆಗೆಯೋದಕ್ಕಿಂತ ಮುಂಚೆ ಒಂದು ಅರಿಶಿಣದ ದಾರವನ್ನು ಸಿದ್ಧತೆ ಮಾಡ್ಕೊಳ್ಳಿ. ಈಗ ನಾವು ದೇವರಿಗೆಲ್ಲ ಅರಿಶಿಣದ ಕೊಂಬಿನ ಒಂದು ಮಾಂಗಲ್ಯ ಹೆಂಗ್ ಸಿದ್ಧತೆ ಮಾಡ್ಕೊಳ್ತೀವೋ ಅದೇ ರೀತಿಯ ಸಿದ್ಧತೆ ಮಾಡ್ಕೊಳ್ಳಿ. ಸಿದ್ಧತೆ ಮಾಡ್ಕೊಂಡು ಅದನ್ನು ಹಾಕ್ಕೊಂಡು ನಂತರದಲ್ಲಿ ನಿಮ್ಮ ಕತ್ತಿನಿಂದ ಮಾಂಗಲ್ಯವನ್ನು ತೆಗೆದು ಅದರ ನಂತರದಲ್ಲಿ ನೀವು ಸರಿ ಮಾಡಿಸ್ಕೊಂಡು ಅಥವಾ ಹೊಸದಾಗಿ ಮಾಡಿಸ್ಕೊಂಡು ನೀವು ಅದನ್ನ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೊಟ್ಟು ಅಲ್ಲಿ ಒಂದ್ಸರಿ ಅಮ್ಮನವರ ಪಾದದ ಹತ್ರ ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಧಾರಣೆ ಮಾಡುವುದು ತುಂಬಾನೇ ಒಳ್ಳೆಯದು. ಆದರೆ ಯಾವುದೇ ಕಾರಣಕ್ಕೂ ಮಂಗಳವಾರ ಶುಕ್ರವಾರ ಮಾತ್ರ ಮಾಂಗಲ್ಯವನ್ನು ತೆಗೆಯೋದಕ್ಕೆ ಹೋಗಬೇಡಿ. ನೀವು ಬುಧವಾರ ಅಥವಾ ಗುರುವಾರ ಈ 2 ದಿವಸದಲ್ಲಿ ನೀವು ಹೊಸ ಮಾಂಗಲ್ಯ ಹಾಕೊಳ್ಳೋದಾಗ್ಲಿ ಅಥವಾ ತೆಗೆಯೋದಾಗ್ಲಿ ನೀವು ಅದನ್ನ ಮಾಡ್ಬೋದು. ನಿಮ್ಮ ಇಷ್ಟ ದೇವತೆಯರನ್ನ ಪೂಜೆ ಮಾಡಿಕೊಂಡು ಒಂದು 5 ಜನ ಕುಂಕುಮಕ್ಕೆ ಕೊಟ್ಟು ನಂತರದಲ್ಲಿ ಅವರಿಂದ ಒಂದು ಆಶೀರ್ವಾದ ನೀವು ತೆಗೆದುಕೊಂಡು, ಅಂದ್ರೆ ನಾನು ಸಾಯೋವರೆಗೂ ಇರಲಿ ನನ್ನ ಹತ್ರ ಎಲ್ಲ ಸುಮಂಗಲಿತನ ಇರಬೇಕು ಅಂತ ನೀವು ಒಂದು ಆಶೀರ್ವಾದ ಪಡೆದು ಅದರ ನಂತರದಲ್ಲಿ ನೀವು ಹೊಸ ತಾಳಿಯನ್ನು ಹಾಕೊಳ್ಳೋದು ತುಂಬಾ ಸೂಕ್ತವಾದದ್ದು. ನೋಡಿ, ತುಂಬಾ ಹೆಣ್ಮಕ್ಳು ತಪ್ಪು ಮಾಡೋದು ಏನಪ್ಪಾ ಅಂತಂದ್ರೆ ಮಾಂಗಲ್ಯಕ್ಕೆ ಒಂದಂದ್ರೆ ಮಾಂಗಲ್ಯ ಸರಕ್ಕೆ ಪಿನ್ನುಗಳು ಹಾಕೊಳ್ಳುವಂಥದ್ದು. ಅದೇನಾಗುತ್ತೆ ಅಂದ್ರೆ ಪಿನ್ನು ಕಬ್ಬಿಣದ ಅಂಶದಿಂದ ಕೂಡಿರುತ್ತೆ, ಮಾಂಗಲ್ಯ ಒಂದು ಋಣಾತ್ಮಕತೆಯಿಂದ ಕೂಡಿರುತ್ತೆ, ಅಂದ್ರೆ ಧನಾತ್ಮಕತೆಯಿಂದ ಇರುತ್ತೆ. ಆ ಒಂದು ಸಮಸ್ಯೆ ಏನಾಗುತ್ತಪ್ಪ ಅಲ್ಲಿ ಅಂತಂದ್ರೆ ಒಳ್ಳೆಯ ಶಕ್ತಿಗಳನ್ನು, ಅಂದ್ರೆ ಆ ಪಿನ್ ಏನ್ ಮಾಡುತ್ತೆ ಅಂದ್ರೆ ಕಬ್ಬಿಣ ಅಂಶ ಒಳ್ಳೆಯ ಶಕ್ತಿಗಳನ್ನು ಸೆಳೆದು ಮಂಗಳಸೂತ್ರವನ್ನು ಬಲಹೀನತೆ ಮಾಡುತ್ತಂತೆ. ಇದರಿಂದ ಗಂಡನ ಆರೋಗ್ಯದಲ್ಲಿ ಏರುಪೇರು ಆಗುವ ಸಾಧ್ಯತೆಗಳಿದ್ದು ಅವರ ಒಂದು ದಾಂಪತ್ಯ ಜೀವನದಲ್ಲಿ ಕಲಹಗಳು ಹೆಚ್ಚಾಗುವಂತ ಸಾಧ್ಯತೆಗಳಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಹಿರಿಯರು ಹೇಳುವಂತ ಮಾತುಗಳನ್ನು ನಾವು ಕೂಡ ಗಮನದಲ್ಲಿ ಇಟ್ಕೊಂಡು ಆದಷ್ಟು ಇನ್ನು ಮುಂದೆ ಪಿನ್ನುಗಳನ್ನು ಬಳಸದೇ ಇರುವಂಥದ್ದು ಒಳ್ಳೆಯದು. ತುಂಬಾ ಜನ ಹಾಕೊಳ್ಳುವಂಥದ್ದೇ ಪಿನ್ಗಳು ಹಾಕೊಂಡ್ಬಿಟ್ಟಿರ್ತೀರಿ, ಆ ಥರ ತಪ್ಪುಗಳು ನಾವು ಮಾಡೋದಕ್ಕೆ ಹೋಗ್ಬಾರ್ದು. ಹಾಗೆಯೇ ನೀವು ಮಾಂಗಲ್ಯ ಸೂತ್ರವನ್ನು ನೀವು ಬದಲಾಯಿಸಬೇಕು ಅಂತಂದ್ರೆ ಯಾವ ರೀತಿ ನೀವು ಬದಲಾವಣೆ ಮಾಡಬೇಕು, ಯಾವ ದಿನದಲ್ಲಿ ಮಾಡಬೇಕು ಅಂತೇಳಿ ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಆದಷ್ಟು ಬುಧವಾರ ಗುರುವಾರ ಮಾತ್ರ ನೀವು ಬದಲಾಯಿಸಬೇಕು. ಮಂಗಳವಾರ ಶುಕ್ರವಾರ ಮಾತ್ರ ನೀವು ಕತ್ತಿಂದ ಮಾಂಗಲ್ಯವನ್ನು ತೆಗೆಯೋದಕ್ಕೆ ಹೋಗಬೇಡಿ. ಹಾಗೆ ರಿಪೇರಿ ಮಾಡೋದಾಗಿರ್ಬೋದು ಅಥವಾ ಹೊಸದಾಗಿ ಹಾಕೊಳ್ಳೋದಾಗಿರ್ಬೋದು, ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಹೊಸದಾಗಿ ಹಾಕೋಬೇಕು ಅಂದ್ರೂ ಏನಾಗುತ್ತೆ ಅಂದ್ರೆ ಅರಿಶಿನ ಕೊಂಬಿಂದ ನಾವು ಕಟ್ಕೊಂಡಿರೋದನ್ನ ತೆಗೆದು ಹಾಕೋಬೇಕಾಗುತ್ತೆ. ಹಾಗಾಗಿ ನೀವು ಆದಷ್ಟು ಗುರುವಾರನೇ ಹಾಕೊಳ್ಳೋದು ತುಂಬಾನೇ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನನಗೆ ಗೊತ್ತಿರೋಷ್ಟು ಮಾಂಗಲ್ಯ ಸೂತ್ರದ ಬಗ್ಗೆ, ಅಂದರೆ ಮಾಂಗಲ್ಯದ ಬಗ್ಗೆ ಗೊತ್ತಿರೋಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇದರಲ್ಲಿ ತುಂಬ ಜನ ಕೇಳ್ತಾ ಇದ್ರು ಎಷ್ಟು ಅವಳು ಹಾಕಬೇಕು, ಎಷ್ಟು ಕರಿಮಣಿ ಹಾಕೋಬೇಕು ಅಂತೇಳಿ. ಅದು ನಿಮ್ಮ ನಿಮ್ಮ ಒಂದು ಪಂಥದ, ನಿಮ್ಮ ಒಂದು ಜಾತಿ ಪಂಥದಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿನೇ ಹಾಕ್ಕೊಳ್ಳೋದು ಒಳ್ಳೆಯದು. ಇನ್ನೊಬ್ರದ್ದು ನೋಡಿ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಳ್ಳೋದು ಅದು ತಪ್ಪಾಗುತ್ತೆ. ಸೊ ಆದಷ್ಟು ನಮ್ಮ ಒಂದು ಪದ್ಧತಿಯನ್ನು ನಾವು ಅನುಕರಣೆ ಮಾಡಿದರೆ ಒಳ್ಳೆಯದು. ಸೊ ಇವತ್ತಿನ ಒಂದು ವಿಡಿಯೋ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.